ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ ವತಿಯಿಂದ ಯಶಸ್ವಿಯಾಗಿ ಬಸವ ಜಯಂತಿ ಆಚರಣೆ ನಡೆಯುವುದರಿಂದ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮತ್ತು ಪರಮಪೂಜ್ಯ ಮಗಚ ಗುರುಬಸವ ಪಟ್ಟದೇವರು ಬೀದರ್ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಜಯರಾಜ್ ಖಂಡ್ರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಸಂಜುಕುಮಾರ್ ಪಾಟೀಲ್ ಕೌಡ್ಗಾಂವ್ ಅವರಿಗೆ ಸನ್ಮಾನಿಸಿ ಗೌರವಿಸಿ ಆಶೀರ್ವಾದ ಮಾಡಿದರು. ಯಶಸ್ವಿಗೆ ಶುಭ ಹಾರೈಸಿದರು. ವಿಶೇಷ ಅಂದರೆ ಬೀದರ್ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಜಯರಾಜ್ ಖಂಡ್ರೆ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾಗಿ ಸಂಜು ಕುಮಾರ್ ಪಾಟೀಲ್ ಕೌಡ್ಗಾಂವ್ ಅವರು ಅತ್ಯಂತ ವ್ಯವಸ್ಥಿತವಾಗಿ, ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ನಿಷ್ಠತೆಯಿಂದ ಕೆಲಸ ಮಾಡಿ ಇವತ್ತು ತೋರಿಸಿದ್ದಾರೆ. ಇಡೀ ಇವತ್ತು ಬೀದರ್ ಜಿಲ್ಲೆಯಾದ್ಯಂತ ಇವತ್ತು ಸಚಿವರಾದಿಯಾಗಿ, ಶಾಸಕರಾದಿಯಾಗಿ, ಗಣ್ಯರು ಎಲ್ಲರೂ ಇವತ್ತು ಅವರು ಶುಭವನ್ನು ಹಾರೈಸಿ ಅಭಿನಂದನೆ ಕೂಡ ಹೇಳ್ತಾ ಇದ್ದಾರೆ. ಬನ್ನಿ, ಅವರು ಅಭಿನಂದನೆ ಮಾತು ಕೇಳೋಣ. ನಮಸ್ಕಾರ ಅಧ್ಯಕ್ಷರೇ, ಇವತ್ತು ಬಸವ ಜಯಂತಿ ಉತ್ಸವ ಯಶಸ್ವಿಯಾಗಿ ಮೆರವಣಿಗೆ ಸಹಿತ ಆಯಿತು, ಕಾರ್ಯಕ್ರಮ ಕೂಡ ಆಯಿತು. ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವ ತಂದೆಯನ್ನು ಎನ್ನ ಹೃದಯ ಕಮಲದ ನೆನೆದು ಇಂದಿನ ಬಸವ ಜಯಂತಿ ಉತ್ಸವದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರ ಸಂಜು ಕುಮಾರ್ ಪಾಟೀಲ್ ಅವರೇ, ಅದೇ ರೀತಿ ನನ್ನ ಎಲ್ಲ ಬಸವ ಬಸವ ಒಳಗದ ನನ್ನ ಹಿರಿಯ ಎಲ್ಲ ಸಲಹೆಗಾರರ ಒಂದು ಸಹಮತದಿಂದ ನಾವು ಇವತ್ತು ಬಸವ ಜಯಂತಿ ಒಂದು ಅದ್ಧೂರಿಯಾಗಿ ಆಚರಿಸ್ಲಕ್ಕ ಕಾರಣ ಆ ಅದಕ್ಕೆ ನಾವು ಇಬ್ಬರೇ ಅಂತಿಲ್ಲ, ಎಲ್ಲ ನಮ್ಮ ಬಸವ ಭಕ್ತರು, ಬೀದರ್ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಎಲ್ಲ ನಮ್ಮ ಶಾಸಕರು, ನಮ್ಮ ಸಚಿವರು, ನಮ್ಮ ಎಲ್ಲಕ್ಕಿಂತ ಮೊದಲಾಗಿ ಹೇಳಬೇಕಾದ್ರೆ ನಮ್ಮದು ಬೀದರ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಪ್ರದೀಪ್ ಗುಂಟೆ ಸರ್ ನಮ್ಗೆ ಭಾಳಷ್ಟು ಸಹಕಾರ ಮಾಡಿದರು. ಎಲ್ಲ ಪೊಲೀಸ್ ಅಧಿಕಾರಿಗಳು ಎಲ್ಲಿವರೆಗೆ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗಿತ್ತು ಮುಗಿಯುವರೆಗೆ ನಮ್ಗೆ ಪೊಲೀಸ್ ಭದ್ರತೆ ಕೊಟ್ಟು ನಮ್ಗೆ ಯಾವುದೋ ಒಂದು ಅಹಿತಕರ ಘಟನೆ ಆಗಲಕ್ಕ ನೋಡ್ಕೊಂಡು ನಮ್ಮದು ಬಸವ ಜಯಂತಿ ಹೋಗಿ ಅದ್ದೂರಿಯಾಗಿ ನಡೆಸ್ಕೊಡ್ಲಾಕ ನಮ್ಮ ಜಿಲ್ಲಾಡಳಿತ ಭಾಳ ಸಹಕಾರ ಮಾಡಿದೆ. ಅದಕ್ಕಾಗಿಂದು ನಾವು ಇವಾಗ ನಮ್ಮದು ಸಂಸ್ಥೆ ವತಿಯಿಂದ ಬಸವ ಬಸವ ಜಯಂತಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ವತಿಯಿಂದ ನಾವು ನಮ್ಮ ಎಲ್ಲ ಹಿರಿಯರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕುಂತು ಒಂದು ಒಂದು ನಮ್ಮದೇ ಆದಂಥದ್ದು ಒಂದು ಸಣ್ಣದು ಒಂದು ಮೀಟಿಂಗ್ ಮಾಡಿ ನಮ್ಮದೆಲ್ಲ ಎಷ್ಟು ಜ ನಮ್ಮ ಲೆಕ್ಕ, ನಮ್ದು ಯಾರ್ಯಾರು ನಮಗೆ ಭಕ್ತಿ ಕಾಣಿಕೆ ಕೊಟ್ಟಾರ, ನಾವೆಲ್ಲ ಮತ್ತು ನಾವು ಏನೇನು ಖರ್ಚು ಮಾಡಿದೆವು, ಖರ್ಚು ವೆಚ್ಚ ಅದೆಲ್ಲ ನಾವು ನಮ್ಮದು ಜನರಿಗೆ ನಾವು ತಿಳಿಸ್ಬೇಕಾಗ್ಯದ. ಆ ತಿಳಿಸ್ಬೇಕಾಗ್ಯದ ಏನಾಗ್ಯದ, ಆವತ್ತಿನ ದಿವಸ ನಾವು ಅವ್ರಿಗೆಲ್ಲ ಏನು ಮಾಡ್ತೀವಿ, ಅಭಿನಂದನೆ ಕಾರ್ಯಕ್ರಮ ಒಂದು ಇಟ್ಕೋಬೇಕಂತ ನಮ್ಮ ವಿಚಾರ ಅದ. ಅದು ಅಭಿನಂದನೆ ಕಾರ್ಯಕ್ರಮ ಇಟ್ಕೊಳ್ಬೇಕಾದ್ರೆ ಈಗ ಇವತ್ತೇನೋ ಇಟ್ಕೋತೀವಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಹಿರಿಯರ ಎಲ್ಲ ಕುಂತು ಅವ್ರ ಸಲಹೆ ಕೇಳಿ ಅವ್ರ ಸಲಹೆ ಮೇರೆಗೆ ನಾವು ಆ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಹೇಳಿ ಹೇಳ ಬಯಸ್ತೀನಿ. ಶರಣು ಶರಣಾರ್ಥಿ.
ನಮಸ್ಕಾರ. ಅಭಿನಂದನೆ ಕಾರ್ಯಕ್ರಮ ಯಾವ ಥರ ಇರ್ಬೋದು ಸರ್?
ಅಭಿನಂದನೆ ಕಾರ್ಯಕ್ರಮ ಅಂದ್ರೆ ನಮ್ಮದು ಇವು ಯಾರು ನಮ್ಗೆ ಕಾಣಿಕೆ ಕೊಟ್ಟಾರ, ಒಂದು ಒಂದು ಸಾವಿರ ಕೊಡ್ಬೋದು, ಒಂದು ಲಕ್ಷ ಕೊಡ್ಬೋದು ಅಂತ ಎಲ್ಲರಿಗೂ ಒಂದೇ ಥರ ನೋಡ್ತೀವಿ ನಾವು. ಏ ಲಕ್ಷ ಕೊಟ್ಟರೆ ಬೇರೆ, ಒಂದು ಸಾವಿರ ಕೊಟ್ಟರೆ ಬೇರೆ ಇಲ್ಲ. ಅವ್ರು ಎಲ್ಲರಿಗೂ ಕರೆಸಿ ಒಂದು ವೇದಿಕೆ ಮಾಡಿ, ವೇದಿಕೆ ಮೇಲೆ ವಚನ ಸಂಗೀತ ಹಚ್ಚಿ ಎಲ್ಲರಿಗೂ ಕೂಡಿಸಿ ಒಂದು ಗಂಡ ಹೆಂಡತಿ ಕರೆಸಿ ಒಂದು ಒಳ್ಳೆಯ ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ನೆನಪಿನ ಕಾಣಿಕೆ ಕೊಟ್ಟು ಅವರಿಗೆ ಒಳ್ಳೆ ಒಂದು ಪ್ರಸಾದ ವ್ಯವಸ್ಥೆ ಮಾಡೋಣ ಅಂತೇಳಿ ನಮ್ಮದು ಒಂದು ಆಸೆ ಇದೆ. ಆ ಪ್ರಸಾದ ಒಳ್ಳೆ ಥರ ಒಂದು ಪ್ರಸಾದ ಮಾಡಿ ಒಂದು ಒಳ್ಳೆ ಲೈಟಿಂಗ್ ಮಾಡಿಸಿ ಆ ಟೈಪ್ ಮಾಡೋಣ ಅಂಥೇಳಿ ನನ್ನ ನನ್ನ ಅನಿಸಿಕೆ ಅದ. ನಮ್ಮದು ಎಲ್ಲ ನಮ್ಮ ಹಿರಿಯರು, ನಮ್ಮದೆಲ್ಲ ಕಮಿಟಿದವರು ಅವ್ರು ಏನು ಒಪ್ತಾರ ಅದೇ ಮಾಡ್ಬೇಕಾಗ್ತದ. ಆದ್ರೆ ಅವ್ರು ಏನು ಒಪ್ತಾರ ಒಂದು ಎರಡು ಮೂರು ದಿವಸದಲ್ಲಿ ನಾವು ಅದು ಡಿಸಿಷನ್ ತೊಗೊಂಡು ತಮಗೆ ತಿಳಿಸ್ತೀವಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ನಮಸ್ಕಾರ. ಪ್ರಧಾನ ಕಾರ್ಯದರ್ಶಿಗಳು.
ಓಂ ಶ್ರೀ ಬಸವಲಿಂಗ ನಮಃ. ಸನ್ಮಾನ್ಯ ಉತ್ಸವ ಸಮಿತಿ ಅಧ್ಯಕ್ಷರಾದಂಥ ಜಯರಾಜ್ ಖಂಡ್ರೆ ಅಣ್ಣನವರಿಗೂ ಮತ್ತು ಎಲ್ಲ ನಮ್ಮದ ಉತ್ಸವ ಸಮಿತಿಯ ಪದಾಧಿಕಾರಿಗಳಿಗೂ ಮತ್ತು ನಾಡಿನ ಎಲ್ಲ ನಮ್ಮ ಬಸವಪರ ಸಂಘಟನೆ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ಧರ್ಮದ ಜಾತಿ ಧರ್ಮ ಅನ್ನೋದೇ ಎಲ್ಲ ಧರ್ಮದವರು ಬಂದು ಭಾಗಿಯಾಗಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ ರೀ. ವರ್ಷ ವರ್ಷಕ್ಕಿಂತ ಈ ವರ್ಷ ಬಹಳ ಜಾಸ್ತಿ ಇದು ಬಂದಾರ ಜನರು, ಶರಣು ಶರಣೆಯರೆಲ್ಲ. ಮತ್ತು ಭಾಳ ಉತ್ಸವ, ಲೈಟು ಅದು ಇದು ಡಿಜೆ ಸೌಂಡು ಭಾಳ ಉತ್ಸವ ಮಾಡಿದೆವು. ಈ ಎಲ್ಲ ಜನತೆ ಬಂದು ಮಾಡಿದ ಎಲ್ಲರಿಗೂ ನಮ್ಮ ಶರಣ ತಂತಾಯಿಗಳಿಗೆ ಬಹಳ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ನಾನು ತಿಳಿಸುತ್ತೇನೆ.
ಧನ್ಯವಾದಗಳು.
ಧನ್ಯವಾದಗಳು.
ಬೀದರ್ ನಗರದಲ್ಲಿರುವ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಸಹಕಾರ ಪತ್ತಿನ ಸಂಘದ ಕಾರ್ಯಾಲಯಕ್ಕೆ ನಾಡೋಜ ಮಗಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮತ್ತು ಮಗಚ ಪರಮಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಭೇಟಿ ನೀಡಿ ಅಲ್ಲಿಯ ಸಿಬ್ಬಂದಿಗಳೊಂದಿಗೆ ಮಾತನಾಡಿ ಪರಿಶೀಲನೆ ನಡೆಸಿದರು.
ಬೇರೆ ಕಡೆ ನೋಡಮಲ್ಲ.
ಈ ಸಂದರ್ಭದಲ್ಲಿ ಬೀದರ್ ಶಾಖೆಯ ಅಧ್ಯಕ್ಷ ಜಯರಾಜ್ ಖಂಡ್ರೆ ಮತ್ತು ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವ ಜಯರಾಜ್ ಖಂಡ್ರೆ ಮತ್ತು ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಕುಮಾರ್ ಪಾಟೀಲ್ ಕೌಡ್ಗಾಂವ್ ಅವರು, ಇತರೆ ಗಣ್ಯರುಗಳು ಉಪಸ್ಥಿತರಿದ್ದರು. ಪರಮ ಪೂಜ್ಯರುಗಳು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸಹಕಾರ ಪತ್ತಿನ ಸಹಕಾರ ಸಂಘದ ಕಾರ್ಯ ಚಟುವಟಿಕೆಗಳನ್ನು ಪರಿಶೀಲನೆ ಮಾಡಿದರು ಮತ್ತು ಸಂತಸ ವ್ಯಕ್ತಪಡಿಸಿದರು.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.